ಕಾವ್ಯ ಸ್ಟೋರೀಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ರಾಧಾಕೃಷ್ಣ ಕಲ್ಯಾಣ ಸಂಚಿಕೆ 7. ಏನು ಹೇಳ್ತಾ ಇದ್ದೀರಾ ಡ್ಯಾಡಿ? ತಾತನಿಗೆ ಮೋಸ ಮಾಡಿ ಆಸ್ತಿ ಪಡ್ಕೊಳ್ಳೋ ಪ್ಲ್ಯಾನಾ? ಅದು ತಪ್ಪಲ್ವಾ? ರಾಧಾ ಕೇಳಿದಾಗ, ಯಾವುದು ಸರಿ ಯಾವುದು ತಪ್ಪು ಅಂತ ನಮಗೆ ಚೆನ್ನಾಗಿ ಗೊತ್ತು, ನೀವು ಹೇಳೋ ಅವಶ್ಯಕತೆ ಇಲ್ಲ, ಸುಮ್ಮನೆ ಸೈನ್ ಹಾಕಿ ಎಂದರು ಮಹೇಂದ್ರ. ತಾತನಿಗೆ ಗೊತ್ತಾದರೆ ತುಂಬ ಬೇಜಾರು ಮಾಡ್ಕೊಳ್ತಾರೆ, ಹೀಗೆಲ್ಲ ಮಾಡೋದು ಸರಿಯಲ್ಲ ಡ್ಯಾಡಿ. ಕೃಷ್ಣನ ಮಾತಿಗೆ, ನೋಡೋ ಕೃಷ್ಣ, ನಾವೇನು ಹೀಗೆ ನಮಗೋಸ್ಕರ ಮಾಡ್ತಾ ಇಲ್ಲ, ನಿಮಗೋಸ್ಕರನೇ ಮಾಡ್ತಾ ಇರೋದು. ಸುಮ್ಮನೆ ನಾವು ಹೇಳಿದಷ್ಟು ಮಾಡಿ. ತಗೊಳ್ಳಿ, ಸೈನ್ ಮಾಡಿ ಅಶ್ವಥ್ ಹೇಳಿದಾಗ, ಮಾವ, ನಂಗ್ಯಾಕೋ ನೀವು ತಪ್ಪು ಮಾಡ್ತಾ ಇದ್ದೀರಾ ಅಂತ ಅನ್ನಿಸ್ತಾ ಇದೆ. ಕೃಷ್ಣನ ಮಾತಿಗೆ, ಆಗಲೇ ಹೇಳದ್ವಲ್ಲ, ಸರಿ ಯಾವುದು ತಪ್ಪು ಯಾವುದು ಅಂತ ನಮಗೆ ಗೊತ್ತು, ನೀವು ಹೇಳಬೇಕಾಗಿಲ್ಲ, ಸುಮ್ಮನೆ ನಾವು ಹೇಳಿದಷ್ಟನ್ನು ಮಾಡಿ. ಇಬ್ಬರಿಗೂ ಬೇರೆ ಬೇರೆ ಫೋಟೋಶೂಟ್ ಒಪ್ಪಂದ ಇದೆ. ಇದು ರಾಧಾ ಸೈನ್ ಮಾಡಬೇಕಾದ ಒಪ್ಪಂದದ ಪತ್ರ. ಇದು ಇರು, ಏನಿದೆ ಅಂತ ಓದಿ ಹೇಳ್ತೀನಿ ಎಂದ ಮಹೇಂದ್ರ ಆ ಪತ್ರದಲ್ಲಿದ್ದದ್ದನ್ನು ಓದಲು ಶುರು ಮಾಡಿದ್ದರು. ಒಪ್ಪಂದ ನಂಬರ್ 1, ಕೃಷ್ಣನ ಜೊತೆಗೆ ಫೋಟೋ ತೆಗೆಸಿಕೊಳ್ಳಬೇಕಾದರೆ ನಾನು ಅಂದರೆ ಮಹೇಂದ್ರ ಹೇಳಿದ ಫೋಸ್ಗಳಲ್ಲಿ ಮಾತ್ರ ನಿಲ್ಲಬೇಕು, ಅನಾವಶ್ಯಕವಾಗಿ ಮಾತಾಡಿ ಸಮಯ ವೇಸ್ಟ್ ಮಾಡಬಾರದು. ಒಪ್ಪಂದ ನಂಬರ್ 2, ಕೃಷ್ಣನ ಜೊತೆಗೆ ಸುಮ್ಮನೆ ಜಗಳ ಮಾಡೋ ಹಾಗಿಲ್ಲ. ಒಪ್ಪಂದ ನಂಬರ್ 3, ಪ್ರೀತಿ ಮಾಡೋ ಹಾಗೆ ಆ್ಯಕ್ಟಿಂಗ್ ಮಾಡಬೇಕು, ಓವರ್ ಆ್ಯಕ್ಟಿಂಗ್ ಮಾಡೋ ಹಾಗಿಲ್ಲ. ತಗೋ, ಸೈನ್ ಮಾಡು ರಾಧಾ ಮಹೇಂದ್ರ ಹೇಳಿದಾಗ ರಾಧಾ ಆ ಪತ್ರವನ್ನು ತೆಗೆದುಕೊಂಡಳು. ಕೃಷ್ಣ, ಇದು ನೀನು ಸೈನ್ ಮಾಡಬೇಕಾದ ಪತ್ರ, ಓದಿ ಹೇಳ್ತೀನಿ ಇರು ಎಂದ ಅಶ್ವಥ್ ಓದಲು ಶುರು ಮಾಡಿದ್ದರು. ಒಪ್ಪಂದ ನಂಬರ್ 1, ರಾಧಾಳ ಜೊತೆಗೆ ನಾನು ಹೇಳಿದ ಫೋಸನ್ನು ಮಾತ್ರ ನೋಡಬೇಕು. ಅನಾವಶ್ಯಕವಾಗಿ ಅದು ಇಷ್ಟ ಆಗಲಿಲ್ಲ ಇದು ಇಷ್ಟ ಆಗಲಿಲ್ಲ ಅಂತ ಫೋಸ್ ಬದಲಾಯಿಸೋ ಹಾಗಿಲ್ಲ. ಒಪ್ಪಂದ ನಂಬರ್ 2, ಅನಾವಶ್ಯಕವಾಗಿ ರಾಧಾಳನ್ನು ನನ್ನ ಅಂದರೆ ಅಶ್ವಥ್ ಅವರ ಅನುಮತಿ ಇಲ್ಲದೆ ಮುಟ್ಟುವಂತಿಲ್ಲ, ಅವಳ ಜೊತೆಗೆ ಜಗಳ ಕೂಡ ಮಾಡುವಂತಿಲ್ಲ. ಒಪ್ಪಂದ ನಂಬರ್ 3, ಲವ್ ಮಾಡೋ ಹಾಗೆ ಆ್ಯಕ್ಟ್ ಮಾಡಿದರೆ ಸಾಕು, ಮಧ್ಯೆ ಮಧ್ಯೆ ಡವ್ ಮಾಡೋ ಅವಶ್ಯಕತೆ ಇಲ್ಲ ಎಂದ ಅಶ್ವಥ್. ತಗೋ ಕೃಷ್ಣ, ಇದಕ್ಕೆ ಸೈನ್ ಮಾಡು ಎನ್ನುತ್ತಾ ಕೃಷ್ಣನ ಕೈಗೆ ಪತ್ರವನ್ನು ಕೊಟ್ಟರು. ಪತ್ರವನ್ನು ಹಿಡಿದುಕೊಂಡಿದ್ದ ರಾಧಾಕೃಷ್ಣ ಒಬ್ಬರೊಬ್ಬರ ಮುಖ ನೋಡಿ, ಪ್ರೀತಿ ಮಾಡೋ ಹಾಗೆ ಫೋಟೋಶೂಟ ನೆನೆಸ್ಕೊಂಡ್ರೇ ಮೈಯೆಲ್ಲ ಉರಿಯುತ್ತೆ. ಇನ್ನು ಅಕ್ಕಪಕ್ಕ ಹೇಗಪ್ಪ ನಿಂತ್ಕೊಳ್ಳೋದು? ಇಬ್ಬರು ಮನಸ್ಸಲ್ಲೇ ಮಾತಾಡಿಕೊಂಡರು. ನಾವೇನೇ ಮಾಡಿದ್ರೂ ನಿಮ್ಮ ಒಳ್ಳೆಯದಕ್ಕೆ ಮಾಡೋದು, ಒಪ್ಪಿ ಸೈನ್ ಮಾಡಿ. ಅಶ್ವಥ್ ಮಾತಿಗೆ ಸಹಿ ಹಾಕಿದ್ದರು. ಅಬ್ಬಾ, ಸೈನ್ ಮಾಡಿ ಆಯಿತು, ಬಾ ಈ ವಿಷಯನ ರಾಜು ಹತ್ರ ಹೇಳೋಣ ಎಂದ ಅಶ್ವಥ್ ರಾಜಶೇಖರ್ ಕೋಣೆಗೆ ಹೋದ. ಅವರನ್ನು ಹಿಂಬಾಲಿಸಿದ್ದರು ಮಹೇಂದ್ರ. ನಿನ್ನ ಜೊತೆಗೆ ಫೋಟೋಶೂಟ್, ಛೆ, ಎಂಥ ಕರ್ಮ ನಂದು, ಕೃಷ್ಣ ರಾಧಾಳನ್ನು ನೋಡಿ ಹೇಳಿದಾಗ, ನಂದೇನು ಪುಣ್ಯ ಅನ್ಕೊಂಡ್ಯಾ, ನಂದು ಕರ್ಮಾನೇ, ಹಣೆ ಚಚ್ಚಿಕೊಳ್ಳುತ್ತಾ ಹೋದಳು ರಾಧಾ. ಏನು ಇದು ಒಪ್ಪಂದದ ಫೋಟೋಶೂಟ್, ಒಪ್ಪಂದದ ಪ್ರೀತಿ ಅಂತೆಲ್ಲ ಏನೋ ಮಾಡೋಕೆ ಹೊರಟಿದ್ದೀರಾ ನೀವು? ರಾಜಶೇಖರ್ ಕೇಳಿದಾಗ, ನೋಡು ರಾಜು, ನಮ್ಮ ಆಸ್ತಿನ ನಮಗೆ ಕೊಡೋಕೆ ಎಷ್ಟು ಸತಾಯಿಸ್ತಾ ಇದ್ದಾರೆ ಅಪ್ಪ, ಅದಕ್ಕೆ ಮೋಸ ಮಾಡಿ ಆಸ್ತಿನ ಪಡ್ಕೊಳ್ತಾ ಇದ್ದೀನಿ ಎಂದರು ಮಹೇಂದ್ರ. ಕೌಶಲ್ಗೆ ಇದೆಲ್ಲ ಇಷ್ಟ ಆಗೋದಿಲ್ಲ ರಾಜಶೇಖರ್ ಹೇಳಿದಾಗ, ಅವನ ಹತ್ರ ಹೇಳಬೇಡ, ನಿನಗೆ ಹೇಳಬೇಕು ಅನ್ನಿಸ್ತು ಅದಕ್ಕೆ ಹೇಳಿದೆ. ಆ ಫೋಟೋಸ್ ನೋಡಿ ಮಾವ ಆಸ್ತಿನ ರಾಧಾಕೃಷ್ಣಕ್ಕೆ ಬರೆದು ಕೊಡ್ತಾರೆ. ರಾಧಾ ಹೇಗಿದ್ರು ನಿಮ್ಮ ಮನೆಗೆ ಸೊಸೆ ಆಗೋದು ತಾನೇ, ಎಲ್ಲ ನಿಮಗೆ ಬರುತ್ತೆ. ಅಶ್ವಥ್ ಮಾತಿಗೆ, ಸರಿ, ಅದೇನು ಫೋಟೋಶೂಟ್ ಮಾಡ್ಕೊಳ್ತೀರೋ ಮಾಡ್ಕೊಳ್ಳಿ ಎಂದರು ರಾಜಶೇಖರ್. ನೋಡೋ, ನಮ್ಮಲ್ಲೇ ಒಬ್ಬ ಫೋಟೋಗ್ರಾಫರ್ ಇದ್ದಾನೆ, ಅವನೇ ಇಬ್ಬರ ಫೋಟೋ ತೆಗಿತಾನೆ ಅಶ್ವಥ್ ಹೇಳಿದಾಗ, ಬೇಡ, ನಮ್ಮ ಕಡೆ ಫೋಟೋಗ್ರಾಫರ್ನ ಕರಿತೀನಿ ಎಂದರು ಮಹೇಂದ್ರ. ಬೇಕಾಗಿಲ್ಲ, ನಮ್ಮವನೇ ಫೋಟೋ ತೆಗೀಲಿ ಅಶ್ವಥ್ ಹೇಳಿದಾಗ, ನಿನ್ನ ಕಡೆಯವನಾದರೆ ನಾನು ನನ್ನ ಮಗನ ಕಳಿಸಲ್ಲ ಎಂದರು ಮಹೇಂದ್ರ. ನಿನ್ನ ಕಡೆಯವನನ್ನಾದರೆ ನಾನು ಕಳಿಸಲ್ಲ ಅಶ್ವಥ್ ಹೇಳಿದ್ದರು. ಅಯ್ಯೋ, ಯಾಕ್ರೋ ಹೀಗೆ ಕಿತ್ತಾಡ್ತೀರಾ? ಯಾರೋ ಒಬ್ಬ ಫೋಟೋಗ್ರಾಫರ್ನ ಇಟ್ಟುಕೊಂಡು ಫೋಟೋ ತೆಗೀರಿ, ಕೌಶಲ್ ಬರೋಕ್ಕಿಂತ ಮುಂಚೆ ಇಲ್ಲಿಂದ ಹೋಗಿ ರಾಜಶೇಖರ್ ಹೇಳಿದಾಗ, ನಂಗೂ ಬೇಡ ನಿಂಗೂ ಬೇಡ, ಬೇರೆ ಒಬ್ಬ ಫೋಟೋಗ್ರಾಫರ್ನ ನೋಡೋಣ ಬಾ ಎಂದ ಮಹೇಂದ್ರ ಅಲ್ಲಿಂದ ಅಶ್ವಥ್ನನ್ನು ಕರೆದುಕೊಂಡು ಬಂದರು.
ಬೆಳಗ್ಗೆಯಿಂದ ಈ ಮಹೇಂದ್ರನೂ ಕಾಣ್ತಾ ಇಲ್ಲ, ಅಶ್ವತ್ಥೂ ಕಾಣ್ತಾ ಇಲ್ಲ, ಎಲ್ಲಿಗೆ ಹೋದ್ರು ಇಬ್ರು ಯೋಚಿಸುತ್ತಾ ನಿಂತಿದ್ದರು ಮೋಹನ್. ಡ್ಯಾಡಿ ಡ್ಯಾಡಿ ಮೋಹನ್ ಮಗಳು ನವಮಿ ಕರೆಯುತ್ತಿದ್ದರೂ ಕೇಳಿಸಿಕೊಳ್ಳಲಾರದಷ್ಟು ಯೋಚಿಸುತ್ತಿದ್ದರು. ರೀ, ಅವಳು ಅವಾಗಿಂದ ಬಡ್ಕೊಳ್ತಾ ಇದ್ದಾಳೆ, ಕೇಳಿಸಲ್ವೇನ್ರಿ ನಿಮಗೆ? ನಮಿತಾ ಬೈದಾಗ, ಏನ್ರಿ ನಿಮ್ಮ ಗೋಳು, ಅಮ್ಮ ಮಗಳು ಮಗ ಯಾವಾಗಲೂ ವಟ ವಟ ಅಂತಾನೆ ಇರ್ತೀರ, ಒಂದು 5 ನಿಮಿಷನೂ ಯೋಚನೆ ಮಾಡೋಕ್ಕೂ ಸಮಯ ಕೊಡಲ್ವಲ್ರೇ ಮೋಹನ್ ಹೇಳಿದಾಗ, ಏನ್ರಿ ನಿಮ್ಮ ಯೋಚನೆ ಕೇಳಿದ್ದರು ನಮಿತಾ. ಇಬ್ಬರು ಜಗಳಗಂಟರು ಬೆಳಗ್ಗಿನಿಂದ ಕಾಣಿಸ್ತಾ ಇಲ್ಲ, ಎಲ್ಲಿಗೆ ಹೋಗಿರ್ಬೋದು ಮೋಹನ್ ಕೇಳಿದಾಗ, ನಂಗೇನು ಗೊತ್ತು, ನೀವೇ ಅಲ್ವಾ 24 ಗಂಟೆ ಅವರನ್ನು ನೋಡ್ತಾ ಕೂತ್ಕೊಳ್ಳೋದು, ನಿಮಗೆ ಗೊತ್ತು, ನಿಮ್ಮ ಮಕ್ಕಳ ಬಗ್ಗೆ ಯೋಚನೆನೇ ಮಾಡಲ್ವಲ್ಲ ನೀವು ನಮಿತಾ ಮಾತಿಗೆ, ಏನಂತೆ ಅವರದ್ದು? ಲೇ ನವಮಿ, ಏನೇ ನಿನ್ನ ಪ್ರಾಬ್ಲಮ್ಮು? ನಿನ್ನ ತಮ್ಮ ನಿಶಾಂತ್ ನೋಡು ತೆಪ್ಪಗೆ ಇರ್ತಾನೆ, ನೀನೋ ನಿಮ್ಮಮ್ಮಂತರ ನನ್ನ ಜೊತೆಗೆ ಜಗಳಕ್ಕೆ ಬರ್ತಾ ಇರ್ತೀಯ ಗದರಿದ್ದರು ಮೋಹನ್. ಡ್ಯಾಡಿ, ಸ್ಕೂಲ್ ಫೀಸ್ ಇನ್ನೂ ಕಟ್ಟಿಲ್ಲ, ಎಕ್ಸಾಮ್ಸ್ ಹತ್ರ ಬರ್ತಾ ಇದೆ, ಸ್ಕೂಲ್ನಲ್ಲಿ ಟೀಚರ್ ಎಲ್ಲರ ಮುಂದೆ ನನ್ನ ಹತ್ರ ಕೇಳ್ತಾ ಇದ್ದಾರೆ, ನನಗೆ ಅವಮಾನ ಆಯಿತು, ಫೀಸ್ ಕಟ್ಟದೆ ಸ್ಕೂಲ್ಗೆ ಬರಬೇಡ ಅಂದಿದ್ದಾರೆ, ಯಾವಾಗ ಕಟ್ಟುತ್ತೀಯಾ ಫೀಸ್ನ ನವಮಿ ಕೇಳಿದ್ದಳು. ಡ್ಯಾಡಿ, ನನಗೂ ಅಷ್ಟೇ, ಸ್ಕೂಲ್ನಲ್ಲಿ ಟೀಚರ್ ಕೇಳ್ತಾ ಇದ್ದಾರೆ, ಯಾವಾಗ ಫೀಸ್ ಕಟ್ಟುತ್ತೀಯಾ, ಕಟ್ಟದೆ ಸ್ಕೂಲ್ಗೆ ಬರಬೇಡ ಅಂತ ಎಂದ ನಿಶಾಂತ್. ರೀ, ದುಡ್ಡು ಇಲ್ಲದೆ ಕಟ್ಟಲಿಲ್ಲ ಅನ್ನೋಕೆ ನಿಮಗೆ ದಿನಕ್ಕೆ 50,000 ರಿಂದ 60,000 ದುಡ್ಡು ಬರುತ್ತೆ, ಆದರೂ ಯಾಕ್ರಿ ಫೀಸ್ ಕಟ್ಟಲ್ಲ ಇವ್ರದ್ದು? ಅವ್ರ ಮರ್ಯಾದೆ ಜೊತೆಗೆ ನಮ್ಮ ಮರ್ಯಾದೆನೂ ಹೋಗಲ್ವಾ ನಮಿತಾ ಹೇಳಿದಾಗ, ಲೇಯ್, ಕೇಳಿದ ತಕ್ಷಣ ಕಟ್ಟಿದ್ರೆ ಸ್ಕೂಲ್ನವರು ನಮ್ಮನ್ನು ಶ್ರೀಮಂತರು ಅಂತ ತಿಳ್ಕೊಳ್ತಾರೆ, ಆಮೇಲೆ ಅದಕ್ಕೆ ಡೊನೇಷನು ಇದಕ್ಕೆ ಡೊನೇಷನು ಅಂತ ತಲೆ ತಿಂತಾ ಇರ್ತಾರೆ, ಅದಕ್ಕೆ ದುಡ್ಡಿಲ್ಲ ಅಂತ ಹೇಳಿ ನಿಧಾನಕ್ಕೆ ದುಡ್ಡು ಕಟ್ಟೋದು, ಪಾಪದವ್ರು ಅಂದ್ಕೊಂಡು ಡೊನೇಷನ್ ಕೇಳಲ್ಲ ಅವರು ಮೋಹನ್ ಹೇಳಿದಾಗ, ಅದೇನು ಜನ್ಮನೋ ಏನೋ ಈ ಮನುಷ್ಯಂದು. ನವಮಿ, ನಿಶು ಬನ್ನಿ ಒಳಗಡೆ ಕೂತ್ಕೊಳ್ಳಿ ಎಂದ ನಮಿತಾ ಇಬ್ಬರನ್ನು ಒಳಗಡೆ ಕರೆದುಕೊಂಡು ಹೋದರು. ಇವಕ್ಕೆಲ್ಲ ಬದುಕೋಕೆ ಗೊತ್ತಿಲ್ಲ ಗೊಣಗಿದ್ದರು ಮೋಹನ್.
ಏನಕ್ಕೆ ಫೋಟೋಶೂಟ್? ಪ್ರೀ ವೆಡ್ಡಿಂಗ್ ಫೋಟೋಶೂಟಾ? ಫೋಟೋಗ್ರಾಫರ್ ಕೇಳಿದಾಗ, ಅಲ್ಲ, ಹಾಗೆ ಸುಮ್ಮನೆ ತೆಗೆಯೋ ಫೋಟೋಶೂಟ್ ಎಂದರು ಅಶ್ವಥ್. ಅಂದರೆ? ಫೋಟೋಗ್ರಾಫರ್ ಕೇಳಿದಾಗ, ಅಂದರೆ ಅವರಿಬ್ಬರು ಪ್ರೇಮಿಗಳಲ್ಲ, ನೀವು ಪ್ರೇಮಿಗಳ ಹಾಗೆ ಅವರ ಫೋಟೋ ತೆಗಿಬೇಕು ಮಹೇಂದ್ರ ಹೇಳಿದಾಗ, ಪ್ರೇಮಿಗಳಲ್ಲ ಅಂದಮೇಲೆ ಪ್ರೇಮಿಗಳ ಹಾಗೆ ಫೋಟೋ ಯಾಕೆ ತೆಗಿಬೇಕು? ಫೋಟೋಗ್ರಾಫರ್ ಕೇಳಿದಾಗ, ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳಬೇಡಿ, ಸುಮ್ಮನೆ ಫೋಟೋ ತೆಗೆಯೋಕೆ ಬನ್ನಿ ಎಂದ ಮಹೇಂದ್ರ ಅವನಿಗೆ ದುಡ್ಡು ಕೊಟ್ಟು, ನಾಳೆ ಬೆಳಿಗ್ಗೆ ಇಲ್ಲಿಗೆ ಬಂದು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಎಂದು ಹೇಳಿ ಅಲ್ಲಿಂದ ಹೊರಬಂದರು. ಅಶ್ವಥ್ ಅವರ ಜೊತೆಗೆ ಬಂದರು. ರೀ, ನಂಗ್ಯಾಕೋ ಅಶ್ವಥ್ ಮತ್ತು ಮಹೇಂದ್ರ ರಾಧಾಕೃಷ್ಣ ಪ್ರೀತಿ ಮಾಡ್ತಾ ಇದ್ದಾರೆ ಅಂತ ಸುಳ್ಳು ಹೇಳಿದ್ರು ಅನಿಸುತ್ತೆ ಸಾವಿತ್ರಿ ಹೇಳಿದಾಗ, ಅನ್ಸೋದಲ್ಲ, ಅವರು ಸುಳ್ಳೇ ಹೇಳಿದ್ದು. ಅದೇನೋ ಫೋಟೋ ತಂದು ತೋರಿಸ್ತೀನಿ ಅಂತ ಹೇಳಿ ಹೋದರು. ನಾಳೆ ಬರಲಿ, ಮಾಡ್ತೀನಿ ಅವರಿಗೆ, ಹೇಗೆ ಆಟ ಆಡಿಸ್ತೀನಿ ಅಂತ ನೋಡ್ತಾ ಇರು ಎಂದು ಹೇಳಿ ನಕ್ಕರು ವಿಶ್ವನಾಥ್. ಬೆಳಗ್ಗೆದ್ದು ಅಶ್ವಥ್ ರಾಧಾಳನ್ನು ಪಾರ್ಕೊಂದಕ್ಕೆ ಕರೆದುಕೊಂಡು ಬಂದರು. ಮಹೇಂದ್ರ ಕೃಷ್ಣ ಹಾಗೂ ಫೋಟೋಗ್ರಾಫರನ್ನು ಕರೆದುಕೊಂಡು ಬಂದರು. ಫೋಟೋಶೂಟ್ಗೆ ರೆಡಿನಾ? ನೋಡಿ ಸರ್, ನೀವು ಒಂದು ಕೈಯಲ್ಲಿ ಅವರ ಸೊಂಟ ಹಿಡಿದುಕೊಳ್ಳಿ, ಮತ್ತೊಂದು ಕೈಯಲ್ಲಿ ಅವರ ಕೈ ಹಿಡಿದುಕೊಳ್ಳಿ. ಮೇಡಮ್, ನೀವು ಒಂದು ಕೈ ಅವರ ಎದೆ ಮೇಲಿಡಿ, ಇನ್ನೊಂದು ಕೈಯಲ್ಲಿ ಅವರ ಕೈ ಹಿಡಿದುಕೊಳ್ಳಿ ಫೋಟೋಗ್ರಾಫರ್ ಹೇಳಿದಾಗ, ಎದೆನಾ? ಊರಗಲ ಬಾಯಿ ಮಾಡಿ ರಾಧಾ ಹೇಳಿದಳು. ಸೊಂಟನಾ? ಕೃಷ್ಣ ಹೇಳಿದ. ರೀ, ಸೊಂಟ ಗಿಂಟ ಹಿಡಿಯೋಕೆ ಹೇಳಿದ್ರೆ ನಿಮ್ಮ ಸೊಂಟ ಮುರಿದು ಹಾಕ್ತೀನಿ ಅಶ್ವಥ್ ಫೋಟೋಗ್ರಾಫರ್ಗೆ ಬೈದರು. ಎದೆ ಹಿಡಿಯೋಕೆ ಹೇಳಿದ್ರೆ ಚಪ್ಪಡಿ ಕಲ್ಲನ್ನು ನಿಮ್ಮ ಎದೆಗೆ ಹಾಕ್ತೀನಿ ಬೈದರು ಮಹೇಂದ್ರ. ಮತ್ತೆ ಹೇಗೆ ಫೋಟೋ ತೆಗಿಬೇಕು? ಫೋಟೋಗ್ರಾಫರ್ ಹೇಳಿದಾಗ, ನಾವು ಹೇಳಿದ ಹಾಗೆ ಫೋಟೋ ತೆಗೀರಿ ಸಾಕು ಎಂದ ಮಹೇಂದ್ರ. ನೋಡೋ ಕೃಷ್ಣ, ನೀನು ಆ ಬೆಂಚಿನ ಒಂದು ಮೂಲೆಯಲ್ಲಿ ಕೂತ್ಕೋ, ರಾಧಾ ನೀನು ಮತ್ತೊಂದು ಮೂಲೆಯಲ್ಲಿ ಕೂತ್ಕೋ. ಲೋ ಫೋಟೋಗ್ರಾಫರ್, ಈಗ ತೆಗಿನ ಫೋಟೋನ. ರಾಧಾಕೃಷ್ಣ ಮಹೇಂದ್ರ ಹೇಳಿದಂತೆ ಕುಳಿತುಕೊಂಡರು. ಇವರು ಪ್ರೇಮಿಗಳ ಹಾಗೆ ಕೂತಿಲ್ಲ, ಗುರುತು ಪರಿಚಯ ಇಲ್ಲದ ಅನಾಮಿಕರ ಹಾಗೆ ಕೂತಿದ್ದಾರೆ. ಇದನ್ನು ಫೋಟೋ ತೆಗೆದು ಪ್ರೇಮಿಗಳು ಅಂದರೆ ಮೆಟ್ಟು ತಗೊಂಡು ಹೊಡಿತಾರೆ ಮನಸ್ಸಲ್ಲೇ ಹೇಳಿಕೊಂಡ ಫೋಟೋಗ್ರಾಫರ್ ಅವರು ಕೂತದ್ದನ್ನೇ ಫೋಟೋ ತೆಗೆದ.
ಒಂದು ನಾಲ್ಕೈದು ಫೋಟೋ ತೆಗಿ, ಕಂಜೂಸ್ ಥರ ಆಡಬೇಡ, ದುಡ್ಡು ಕೊಡ್ತೀನಿ ನಿಂಗೆ ಅಶ್ವಥ್ ಹೇಳಿದಾಗ ಹ್ಞೂ ಎಂದ ಫೋಟೋಗ್ರಾಫರ್. ಹಿಂದೆಯಿಂದ ಮುಂದೆಯಿಂದ ಸೈಡ್ನಿಂದೆಲ್ಲ ರಾಧಾಕೃಷ್ಣರ ಫೋಟೋ ತೆಗೆದ. ಇವಾಗ ಇಬ್ಬರು ಕೈ ಕೈ ಹಿಡಿದುಕೊಂಡು ಮುಂದಕ್ಕೆ ನಡೀರಿ, ನಾನು ಹಿಂದಿನಿಂದ ಫೋಟೋ ತೆಗಿತೀನಿ ಫೋಟೋಗ್ರಾಫರ್ ಹೇಳಿದಾಗ, ನಾನು ಇವನ್ ಕೈ ಹಿಡಿಯೋದಾ? ನೋ ವೇ, ಚಾನ್ಸೇ ಇಲ್ಲ ಕೈ ಕಟ್ಟಿ ಹೇಳಿದ್ದಳು ರಾಧಾ. ನಾನು ಇವಳನ್ನು ಮುಟ್ಟೋದಾ? ಕನಸಿನ ಮಾತು ಎಂದ ಕೃಷ್ಣ. ಕೈ ಹಿಡಿಯೋದೆಲ್ಲ ಏನು ಬೇಡ, ಸುಮ್ಮನೆ ಮುಂದಕ್ಕೆ ನಡೀರಿ. ಯೋ ಫೋಟೋಗ್ರಾಫರ್, ಅದನ್ನೇ ಫೋಟೋ ತೆಗೆ ಎಂದರು ಅಶ್ವಥ್. ಫೋಟೋಗ್ರಾಫರ್ ಅಶ್ವಥ್ ಹೇಳಿದ ಹಾಗೆ ಫೋಟೋ ತೆಗೆದ. ಸರಿ, ಇವಾಗ ಯಾವುದಾದ್ರೂ ಹೋಟೆಲ್ಗೆ ಹೋಗೋಣ ಅಶ್ವಥ್ ಹೇಳಿದರು. ಎಲ್ಲರೂ ಹೋಟೆಲಿಗೆ ಹೋದರು. ವೇಟರ್, ಇವರಿಗೆ ಒಂದು ಗ್ಲಾಸ್ ಜ್ಯೂಸ್ ಕೊಡು. ಒಂದು ಜ್ಯೂಸ್ ಗ್ಲಾಸ್ಗೆ ಇಬ್ಬರು ಸ್ಟ್ರಾ ಹಾಕಿ ಕುಡಿತೀರಿ, ನಾನು ಫೋಟೋ ತೆಗಿತೀನಿ ಫೋಟೋಗ್ರಾಫರ್ ಹೇಳಿದಾಗ, ಇವನು ಕುಡ್ದದನ್ನು ನಾನು ಕುಡಿಬೇಕಾ? ಆಕ್, ನನಗೆ ಬೇಡ ರಾಧಾ ಹೇಳಿದಾಗ, ಅದೆಲ್ಲ ಏನು ಬೇಡ, ಎರಡು ಜ್ಯೂಸ್ ತಗೊಂಡು ಬಾ, ಅವರವರ ಗ್ಲಾಸ್ನಲ್ಲೇ ಅವ್ರು ಕುಡೀಲಿ, ನೀನು ಅದನ್ನೇ ಫೋಟೋ ತೆಗಿ ಮಹೇಂದ್ರ ಹೇಳಿದಾಗ, ಈ ತಲೆ ಕಟ್ಟವ್ರ ಹತ್ರ ನಾನು ಯಾಕಾದರೂ ಸಿಕ್ಕಾಕೊಂಡೋ ಹಣೆ ಚಚ್ಚಿಕೊಳ್ಳುತ್ತಾ ಫೋಟೋ ತೆಗೆದ. ನೆಕ್ಸ್ಟು ಫಿಲಮ್ ಥಿಯೇಟರು ಅಶ್ವಥ್ ಹೇಳಿದಾಗ ಅಲ್ಲಿಗೆ ಹೊರಟರು ಎಲ್ಲ. ಒಬ್ಬರನ್ನೊಬ್ಬರು ತಳ್ಳುತ್ತಾ ಕೂತರು ರಾಧಾಕೃಷ್ಣ. ಸರ್, ನೀವು ಮೇಡಮ್ ಹೆಗಲಿಗೆ ಕೈ ಹಾಕಿ, ಮೇಡಮ್ ನೀವು ಅವರ ಹೆಗಲಿಗೆ ಒರಗಿ ಫೋಟೋಗ್ರಾಫರ್ ಹೇಳಿದಾಗ, ಯೋ ಫೋಟೋಗ್ರಾಫರ್, ಎಷ್ಟು ಸಲನಯ್ಯ ಹಾಗೆಲ್ಲ ಫೋಟೋ ತೆಗೆಯೋದು ಬೇಡ ಅಂತ ಹೇಳೋದು, ಇಬ್ಬರು ಸುಮ್ಮನೆ ಕೈ ಕಟ್ಟಿ ಕೂತ್ಕೊಳ್ಳಿ. ಯೋ ಫೋಟೋಗ್ರಾಫರ್, ಹಾಗೆ ತೆಗಿ ಅಶ್ವಥ್ ಹೇಳಿದಾಗ ರಾಧಾಕೃಷ್ಣ ಕೈ ಕಟ್ಟಿ ಕೂತು ಫೋಟೋವನ್ನೇ ತೆಗೆದ ಅವನು. ಅಲ್ಲಿಂದ ಹೊರಬಂದು, ಇಬ್ಬರು ಈ ಬೈಕ್ನ ಮೇಲೆ ಒಬ್ಬರೊಬ್ಬರ ಮುಖ ನೋಡ್ಕೊಂಡು ಕೂತ್ಕೊಳ್ಳಿ ಫೋಟೋಗ್ರಾಫರ್ ಹೇಳಿದಾಗ, ಎರಡು ಗಾಡೀಲಿ ಇಬ್ಬರು ದೂರ ದೂರನೇ ಕೂತ್ಕೊಂಡು ತೆಗಿ ಫೋಟೋಣ ಎಂದರು ಮಹೇಂದ್ರ. ಹಾಗೆಯೇ ಫೋಟೋ ತೆಗೆದ ಫೋಟೋಗ್ರಾಫರ್. ಹೋದ ಕಡೆಯಲ್ಲೆಲ್ಲ ರಾಧಾಕೃಷ್ಣರನ್ನು ದೂರವೇ ನಿಲ್ಲಿಸಿ ಫೋಟೋ ತೆಗೆಸಿದ್ದರು ಭಾವ ಬಾಮೈದ. ಗೊಣಗಿಕೊಂಡೇ ಫೋಟೋ ತೆಗೆದ ಫೋಟೋಗ್ರಾಫರ್. ಸಾಕು ಫೋಟೋ ತೆಗೆದಿದ್ದು, ರಾಧಾಕೃಷ್ಣ ಇಬ್ಬರು ಕೆಲ್ಸಕ್ಕೆ ಹೋಗಿ. ಯೋ ಫೋಟೋಗ್ರಾಫರ್, ಫೋಟೋ ಕೊಡಯ್ಯ ಎಂದರು ಮಹೇಂದ್ರ. ಹ್ಞೂ ಬನ್ನಿ ಎಂದವ ಶಾಪ್ಗೆ ಕರೆದುಕೊಂಡು ಹೋದ. ರಾಧಾಕೃಷ್ಣ ಇಬ್ಬರು ಆಫೀಸಿಗೆ ಹೋದರು.
ತಗೊಳ್ಳಿ ನಿಮ್ಮ ಫೋಟೋ, ದಯವಿಟ್ಟು ಇನ್ನು ನಮ್ಮ ಶಾಪ್ಗೆ ಫೋಟೋ ತೆಗೆಯೋಕೆ ಅಂತ ಬರಬೇಡಿ. ನೀವು ಎಷ್ಟೇ ದುಡ್ಡು ಕೊಟ್ಟರೂ ನಾನಂತೂ ಬರಲ್ಲ ಫೋಟೋ ತೆಗೆಯೋಕೆ. ನಿಮಗೆ ದೊಡ್ಡ ನಮಸ್ಕಾರ, ಕೈ ಮುಗಿದು ಹೇಳಿದ್ದ ಫೋಟೋಗ್ರಾಫರ್. ಲೋ ಅಶ್ವಥ, ಇವನಿಗೆ ದುಡ್ಡು ಬೇಡ ಅಂತೆ, ಬಾ ಹೋಗೋಣ ಎಂದ ಮಹೇಂದ್ರ ಅಲ್ಲಿಂದ ಹೊರಬರಲು ಹೊರಟಾಗ, ತೆಗ್ದಿರೋ ಫೋಟೋಗೆ ದುಡ್ಡು ಕೊಡ್ರಿ ಎಂದ ಫೋಟೋಗ್ರಾಫರ್. ನೀನು ಹೇಳಿದ ಯಾವ ಫೋಸ್ ಕೂಡ ನಮಗೆ ಇಷ್ಟ ಆಗಲಿಲ್ಲ. ಫೋಸ್ ಎಲ್ಲ ನಮ್ಮದು. ಹೋಟೆಲ್ನಲ್ಲಿ ರಾಧಾಕೃಷ್ಣಗೆ ಜ್ಯೂಸ್ ಕೊಟ್ಟಿದ್ದು ನಮ್ಮ ಹಣದಲ್ಲಿ, ಥಿಯೇಟರ್ನಲ್ಲೂ ನಾವೇ ಹಣ ಕೊಟ್ಟಿದ್ದು, ನಮ್ಮ ಕಾರ್ನಲ್ಲೇ ಎಲ್ಲ ಕಡೆ ಬಂದಿದ್ದೀಯ, ಮತ್ತೆ ನಿಂಗೆ ಯಾಕೆ ದುಡ್ಡು ಕೊಡಬೇಕು? ದುಡ್ಡು ಇಲ್ಲ ಗಿಡ್ಡು ಇಲ್ಲ, ಸುಮ್ಮನೆ ಹೋಗಯ್ಯ ಎಂದ ಅಶ್ವಥ್ ಮಹೇಂದ್ರನನ್ನು ಕರೆದುಕೊಂಡು ಅಲ್ಲಿಂದ ಬಂದರು. ರೀ ರೀ ನಿಂತ್ಕೊಳ್ರಿ ಎಷ್ಟೇ ಕರೆದರೂ ಅವನ ಕಡೆ ತಿರುಗಿಯೂ ನೋಡಲಿಲ್ಲ ಅವರಿಬ್ಬರು. ಮಾವ, ರಾಧಾಕೃಷ್ಣ ಪ್ರೀತಿ ಮಾಡ್ತಾ ಇದ್ದಾರೆ ಅಂದರೆ ನಂಬಲಿಲ್ಲ ನೀವು. ನೋಡಿ ಈ ಫೋಟೋಗಳನ್ನು, ಈಗಲಾದರೂ ನಂಬ್ತೀರಾ? ಫೋಟೋಗಳನ್ನು ವಿಶ್ವನಾಥ್ ಕೈಗಿಟ್ಟು ಹೇಳಿದ್ದರು ಅಶ್ವಥ್. ಫೋಟೋಗಳನ್ನು ಗಮನಿಸಿದ ವಿಶ್ವನಾಥ್, ಫೋಟೋಗಳೇನೋ ಚೆನ್ನಾಗಿದೆ, ಆದರೆ ರಾಗ ಹೇಳಿದಾಗ ಮುಖ ಮುಖ ನೋಡಿಕೊಂಡ ಅಶ್ವಥ್ ಹಾಗೂ ಮಹೇಂದ್ರ, ಏನು ಆದರೆ ಮರುಗುತ್ತಲೇ ಕೇಳಿದ್ದರು. ಈಗ ಅದೇನೋ ಮಾಡ್ತಾರಲ್ಲ, ಎರಡು ಫೋಟೋಗಳನ್ನು ಒಟ್ಟಿಗೆ ಸೇರಿಸಿ ಏನಂತಾರೆ ಅದಕ್ಕೆ? ವಿಶ್ವನಾಥ್ ಹೇಳಿದಾಗ, ಏನಂತಾರೆ ಕೇಳಿದ್ದರು ಇಬ್ಬರು. ಅದೇ ಎಡಿಟಿಂಗ್ ಅಂತಾರಲ್ಲ ವಿಶ್ವನಾಥ್ ಕೇಳಿದಾಗ, ಹಾ ಎಡಿಟಿಂಗು, ಅದರ ವಿಷಯ ಯಾಕೀಗ ಎಂದರು ಇಬ್ಬರು. ಹಾಗೆ ಕಾಣಿಸುತ್ತೆ, ಇಬ್ಬರು ಜೊತೆಗಿರುವಾಗ ಫೋಟೋ ತೆಗೆದ ಹಾಗಿಲ್ಲ, ದೂರ ದೂರ ಇದ್ದವರನ್ನು ಎಡಿಟಿಂಗ್ ಮಾಡಿದ ಹಾಗೆ ಇದೆ ಈ ಫೋಟೋಗಳು ವಿಶ್ವನಾಥ್ ಹೇಳಿದಾಗ, ಇಲ್ಲಪ್ಪ, ನಿಜವಾಗ್ಲೂ ಅವರಿಬ್ರು ಒಟ್ಟಿಗೆ ಇರುವಾಗಲೇ ತೆಗೆದುಕೊಂಡಿರೋ ಫೋಟೋಗಳು ತಡವರಿಸುತ್ತಾ ಹೇಳಿದ್ದರು ಮಹೇಂದ್ರ. ಸವಿ, ನೀನ್ ನೋಡಿ ಹೇಳೆ. ಸಾವಿತ್ರಿ ಕೈಗೆ ಫೋಟೋ ಕೊಟ್ಟಾಗ, ಹೌದ್ರಿ ಹಾಗೆ ಕಾಣಿಸುತ್ತೆ, ಪ್ರೀತಿ ಮಾಡೋರು ಇಷ್ಟು ದೂರ ನಿಲ್ತಾರ, ಹತ್ರನೇ ಇರಲ್ವಾ? ಸಾವಿತ್ರಿ ಫೋಟೋ ನೋಡುತ್ತಾ ಹೇಳಿದ್ದರು. ನಿಜವಾಗ್ಲೂ ಮಾವ ಅವರಿಬ್ರು ಅಶ್ವಥ್ ಹೇಳಲು ಬಂದಾಗ, ಫೋಟೋ ನೋಡಿ ನಂಬೋಕ್ಕಾಗಲ್ಲ, ಅವರಿಬ್ರು ಜೊತೆಗಿರೋದನ್ನ ನನ್ನ ಕಣ್ಣಾರೆ ನೋಡಬೇಕು, ಆಗ ನಂಬ್ತೇನೆ ವಿಶ್ವನಾಥ್ ಹೇಳಿದಾಗ, ಒಟ್ಟಿಗೆ ಇರೋದನ್ನು ನೋಡ್ಬೇಕಾ? ಕಣ್ಣು ಬಾಯಿ ಬಿಟ್ಟು ಅಶ್ವಥ್ ಮಹೇಂದ್ರ ಹೇಳಿದಾಗ, ಹೌದು, ಕಣ್ಣಾರೆ ನೋಡಿದ ಮೇಲೇನೆ ನಾನು ನಂಬೋದು, ಆಮೇಲೇನೆ ಆಸ್ತಿನೆಲ್ಲ ಅವರ ಹೆಸರಿಗೆ ಬರೆಯೋದು ಎಂದರು ವಿಶ್ವನಾಥ್. ಸರಿ ಎಂದು ಸಪ್ಪೆ ಮೊರೆ ಹಾಕಿ ಅಲ್ಲಿಂದ ಹೊರಬಂದರು ಅಶ್ವಥ್ ಮಹೇಂದ್ರ. ಈಗೇನು ಮಾಡೋದು? ಅಶ್ವಥ್ ಕೇಳಿದಾಗ, ಫೋಟೋಶೂಟ್ನಲ್ಲಿ ಪ್ರೇಮಿಗಳ ಹಾಗೆ ತೋರಿಸಿದ್ವಿ, ಈಗ ಅಪ್ಪನಿಗೆ ಮುಂದೆಯಿಂದ ನೋಡಬೇಕು ಅಷ್ಟೇ ತಾನೇ, ಮಾಡೋಣ ಬಿಡು. ಇಷ್ಟು ಮಾಡಿದವರಿಗೆ ಅಷ್ಟು ಮಾಡೋಕ್ಕಾಗಲ್ವಾ? ಬಾ, ರಾಧಾಕೃಷ್ಣನ ಹತ್ರ ಮಾತಾಡೋಣ ಎಂದ ಮಹೇಂದ್ರ ಆಫೀಸಿಗೆ ಹೋದರು. ಏನು, ನಾವಿಬ್ರು ಜೊತೆಗಿರೋದನ್ನು ತಾತನಿಗೆ ನೋಡ್ಬೇಕಾ? ಅಂದ್ರೆ ನೀವು ಏನು ಹೇಳ್ತಾ ಇರೋದು? ಲವರ್ಸ್ ಥರ ಕೈ ಕೈ ಹಿಡ್ಕೊಂಡಿರಿ, ನೀವದನ್ನ ತಾತನಿಗೆ ತೋರಿಸ್ತೀರಿ ಅಂತಾನಾ? ಕೃಷ್ಣ ಹೇಳಿದಾಗ, ಹೌದು ಎಂದರು ಅಶ್ವಥ್. ನನಗೆ ಇವನ ಜೊತೆಗೆ ಅದನ್ನೆಲ್ಲ ಮಾಡೋಕೆ ಆಗಲ್ಲ. ಇವನ ನೋಡಿದ್ರೇನೆ ಕೋಪ ನೆತ್ತಿಗೇರುತ್ತೆ. ನಂಬಿಕೆ ಅಂತೂ ಸ್ವಲ್ಪನೂ ಇಲ್ಲ ಇವನ ಮೇಲೆ. ಇನ್ನು ಕೈ ಕೈ ಹಿಡ್ಕೊಂಡು ಸುತ್ತೋದ? ರಾಧಾ ಹೇಳಿದಾಗ, ಅದಕ್ಕೆ ನೀವೇನು ಯೋಚನೆ ಮಾಡಬೇಡ ರಾಧಾ, ಅದಕ್ಕೆ ಅಂತ ಇನ್ನೊಂದು ಒಪ್ಪಂದ ಮಾಡ್ತೀವಿ, ಅದಕ್ಕೆ ಸೈನ್ ಹಾಕಿ ಇಬ್ರು ಅಶ್ವಥ್ ಹೇಳಿದಾಗ, ಒಪ್ಪಂದದ ಪ್ರೀತಿಯ ಫೋಟೋಶೂಟ್ ಆಯಿತು, ಇನ್ನು ಬೇರೆ ಯಾವ ಒಪ್ಪಂದ? ಕೃಷ್ಣ ಕೇಳಿದಾಗ, ಇದು ಪ್ರೀತಿಯ ಒಪ್ಪಂದ, ಲವರ್ಸ್ ಥರ ಫೋಟೋದಲ್ಲಿ ಆ್ಯಕ್ಟ್ ಮಾಡಿದ್ರಲ್ಲ, ನಾಳೆ ತಾತ ನೋಡುವಾಗ ಮಾಡಿ. ಆದರೆ ಒಟ್ಟಾರೆ ಇರೋದಲ್ಲ, ಕೆಲವು ನಿಯಮಗಳನ್ನು ಪಾಲಿಸಬೇಕು. ಅದೇನಂದ್ರೆ, ಮಹೇಂದ್ರ ಹೇಳಬೇಕಾದರೆ, ಕೊಡಿ ನಾವೇ ಓದ್ಕೊಳ್ತೀವಿ ಎಂದು ಇಬ್ಬರು ಅವರು ಕೊಟ್ಟ ಮತ್ತೊಂದು ಪತ್ರವನ್ನು ತೆಗೆದುಕೊಂಡರು. ಅಲ್ಲ, ಇವರೇನು ತಾತನ ಆಸ್ತಿ ಪಡೆಯೋ ಆಸೆಯಿಂದ ಹೀಗೆಲ್ಲ ಮಾಡ್ತಾ ಇದ್ದಾರೆ. ನಾನು ಯಾಕೆ ನನ್ನ ಆಸೆನ ಪೂರ್ತಿ ಮಾಡಬಾರ್ದು? ನನ್ನ ಆಸೆ ಕನಸುಗಳನ್ನು ನನಸು ಮಾಡೋಕೆ ಒಳ್ಳೆ ಸಮಯ, ಅವಕಾಶ ಸಿಕ್ಕಿದೆ, ಬಿಟ್ಟರೆ ಕೆಟ್ಟೆ. ರಾಧಾಕೃಷ್ಣ ಇಬ್ಬರು ಮನಸ್ಸಲ್ಲೇ ಮಾತಾಡುತ್ತಿರುವುದನ್ನು ನೋಡಿದ ಅಶ್ವಥ್ ಹಾಗೂ ಮಹೇಂದ್ರ, ಯಾಕ್ರೋ ಓದಿ ಸೈನ್ ಮಾಡೋಕೆ ಹೇಳಿದ್ರೆ ಹಾಗೆ ನಿಂತ್ಕೊಂಡ್ಬಿಟ್ರಿ, ಸೈನ್ ಮಾಡಿ ಎಂದರು. ನಾವೇನೋ ಸೈನ್ ಮಾಡ್ತೀವಿ, ನಿನಗೆ ನೀನು ಆಸೆ ಪಟ್ಟ ಹಾಗೆ ತಾತನ ಆಸ್ತಿ ಸಿಗುತ್ತೆ, ನನ್ಗೇನು ಸಿಗುತ್ತೆ? ಕೃಷ್ಣ ಕೇಳಿದಾಗ, ಆ ಆಸ್ತಿಯೆಲ್ಲ ನಿಮಗೆ ಅಲ್ವೇನ್ರೋ? ಮಹೇಂದ್ರ ಹೇಳಿದ್ದರು.
ನಮ್ಮ ಹೆಸರಲ್ಲಿ ನೀವು ಆಸ್ತಿ ಪಡ್ಕೊಳ್ತೀರಿ ಅಷ್ಟೇ ಎಂದಳು ರಾಧಾ. ಈಗ ನಿಮ್ಗೇನು ಬೇಕು? ಅಶ್ವಥ್ ಕೇಳಿದಾಗ, ನಾನು ಯಾವಾಗಲೂ ಹೇಳ್ತಾ ಇದ್ದೆ ಅಲ್ವಾ ಆ್ಯಕ್ಟರ್ ಆಗಬೇಕು ಅಂತ. ನನಗೆ ಆಡಿಷನ್ಗೆ ಹೋಗೋಕೆ ಬಿಡಬೇಕು, ಆ್ಯಕ್ಟಿಂಗ್ ಮಾಡೋಕೆ ಬಿಡಬೇಕು ಎಂದಳು ರಾಧಾ. ನನಗೆ ಕ್ರಿಕೆಟ್ ಆಡೋಕೆ ಬಿಡಬೇಕು, ನಾನು ಕ್ರಿಕೆಟ್ ಪ್ಲೇಯರ್ ಆಗಬೇಕು ಕೃಷ್ಣ ಹೇಳಿದ. ನಮ್ಮ ಮಧ್ಯೆ ನಿಮ್ಮ ಬೇಳೆಕಾಳು ಬೇಯಿಸೋಕೆ ಬರ್ತಾ ಇದ್ದೀರಾ? ಮಹೇಂದ್ರ ಬೈದಾಗ, ಹಾಗೆ ಅನ್ಕೊಳ್ಳಿ, ನೀವು ನಮ್ಮ ಕಂಡೀಷನ್ಗೆ ಒಪ್ಪೋದಾದರೆ ಮಾತ್ರ ನಾವು ಇದಕ್ಕೆ ಸೈನ್ ಮಾಡೋದು, ಇಲ್ಲ ಅಂದರೆ ನಾನು ಸೈನ್ ಮಾಡಲ್ಲ, ನನಗೆ ತುಂಬ ಕೆಲಸ ಇದೆ, ಹೋಗ್ತೀನಿ ಎಂದ ಕೃಷ್ಣ ಪತ್ರವನ್ನು ಮಹೇಂದ್ರ ಕೈಗಿಟ್ಟು ಅಲ್ಲಿಂದ ಹೊರಡಲು ಸಿದ್ಧನಾದ. ನಾನು ಅಷ್ಟೇ, ನನ್ನ ಕಂಡೀಷನ್ಗೆ ಒಪ್ಪಿಕೊಂಡ್ರೆ ಮಾತ್ರ ಸೈನ್ ಮಾಡೋದು, ಇಲ್ಲ ಅಂದರೆ ಸೈನ್ ಮಾಡಲ್ಲ ಎಂದವಳು ಪತ್ರವನ್ನು ಅಶ್ವಥ್ ಕೈಗೆ ಇಟ್ಟು ಮುಂದಕ್ಕೆ ನಡೆದಳು. ಈಗ ಮುಖ ಮುಖ ನೋಡಿಕೊಳ್ಳುವ ಸರದಿ ಅಶ್ವಥ್ ಹಾಗೂ ಮಹೇಂದ್ರ ಅವರದ್ದು. ಮುಂದುವರಿಯುವುದು.
ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.